ಆಗಬೇಡಿ ಅಂತ ಕರೆ ಕೊಡ್ತಾ ಇದ್ದಾರೆ.
ನೋಡಿ, ಅದು 100%. ಈಗ ಉಪಮುಖ್ಯಮಂತ್ರಿಗಳು ಇದ್ದರು, ಯಾರು ಇವರು ಒಕ್ಕಲರ ಸಂಘ ಮಠದಲ್ಲಿ ಮಾಡಿದಂಥ ಸಮಯದಲ್ಲಿ ಆರ್ ಅಶೋಕ್ರವರಿದ್ದರು, ಅಶ್ವಥ್ ನಾರಾಯಣ್ ಇದ್ದರು, ಕುಮಾರಸ್ವಾಮಿಯವರಿದ್ದರು, ಎಲ್ಲರೂ ಇದ್ದರು. ಮುಖ್ಯಮಂತ್ರಿಗಳು ಏನು ಗಣತಿ ಮಾಡ್ತಿದ್ದಾರೆ ಅದೆಲ್ಲ ಕೂಡ ಸಹಕಾರ ಕೊಡಬೇಕು. ವಾಸ್ತವಾಂಶ ಏನಿದೆ ಅದನ್ನು ಕೊಡಿ, ಯಾವುದು ಕಂಪಲ್ಸರಿ ಏನಿಲ್ಲ. 60 ಕ್ವಶನ್ಸ್ ಏನು ಕೇಳ್ತಾರೆ, ಯಾವುದಾದ್ರು ಇರ್ತಾರೆ, ಜಿನೇನು ಕೊಡಿ ಅಂತಕ್ಕಂಥದ್ದು ಅವತ್ತು ಯುನಾನಿಮಸ್ ಆಗಿ ಡಿಸೈಡ್ ಆಗಿದೆ. ಒಳಗೊಂದು ಹೊರಗೊಂದು ಯಾಕೆ?
ಜನರಿಗೆ ಕರೆ ಕೊಡ್ತಾ ಇದ್ದಾರೆ.
ಜನಗೆ ಅವ್ರು ಕರೆ ಕೊಡಲಿ, ಜನಗಳೇನು ಬುದ್ಧಿವಂತರಲ್ವಾ, ಜನಗಳು ಎಲ್ಲ ಡೀಟೇಲ್ಸ್ ಕೊಡ್ತಿದ್ದಾರೆ. ಈಗ ನನ್ನ ಕಾನ್ಸ್ಟಿಟ್ಯೂಯೆನ್ಸಿಲೇ ಪ್ರತಿ ಪಂಚಾಯತಿಯಲ್ಲೂ ಸಭೆ ಮಾಡ್ತಾಯಿದ್ದೀನಿ. ಯಾರು ಅಬ್ಸರ್ವರ್ ಬಂದಿದ್ದಾರೆ ಅವರೆಲ್ಲ ಕುಣಿಸಿ, ಅವ್ರನ್ನೇ ಬೆಂಗಳೂರು ತಹಸೀಲ್ದಾರ್ನೇ ಕುಣಿಸಿ ಪ್ರತಿ ಪಂಚಾಯತಿಲೂ ಗಣತಿದು ನಾನೇ ಸಭೆ ಮಾಡ್ತಾಯಿದ್ದೀನಿ. ಸಾರ್ವಜನಿಕರಿಗೆ ಹೇಳ್ತಾ ಇದ್ದೀನಿ, ಇದು ಇಂಟ್ರೆಸ್ಟಿಗೆ ಮಾಡಿ, ಯಾರಿಗೂ ಏನೂ ಅನ್ಯಾಯ ಆಗೋದಿಲ್ಲ, ತೊಂದರೆ ಆಗೋದಿಲ್ಲ, ಇದು ಅನುಕೂಲ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದೀವಿ.
ಕೇಂದ್ರ ಸರ್ಕಾರ ಜಾತಿ.